ಮಲ್ಲಮ್ಮನ ಪತಿಯ ಸಾವಿಗೆ ಹಾಗೂ ಕಮಾಂಡರ್ನ ಅಸಭ್ಯ ವರ್ತನೆಯ ಬಗ್ಗೆ ಶಿವಾಜಿ ಕ್ಷಮೆ ಕೇಳ್ತಾನೆ. ಶಿವಾಜಿ ಮಲ್ಲಮ್ಮನ ಮಗುವಿಗೆ ಹಾಲು ಕುಡಿಸುವ ಶಿಲ್ಪ ಹಾಗೂ ಮಲ್ಲಮ್ಮ ಶಿವಾಜಿ ಮಹಾರಾಜರನ್ನ ಹೊಗಳಿ ಬರೆಸಿದ ವೀರಗಲ್ಲು ಇವತ್ತಿಗೂ ಕೂಡ ಯಾದವಾಡ ಎಂಬಲ್ಲಿ ಇದೆ. ಶೃಂಗೇರಿಯ ಮೇಲೆ ದಾಳಿ ಆಗಿದ್ದು ನಿಜ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಆದ್ರೆ ಅದನ್ನ ಶಿವಾಜಿ ಸೇನೆ ಮಾಡಿದ್ದಲ್ಲ. ಆದ್ರೆ ಈ ಸೋಕಾಲ್ಡ್ ಹೋರಾಟಗಾರರು ಹೇಳುವುದು ಸ್ವತಃ ಶಿವಾಜಿ ಮಹಾರಾಜರೇ ಬಂದು ದಾಳಿ ಮಾಡಿದ್ರು ಅಂತ. ನೈಜ ಇತಿಹಾಸವನ್ನ ತಿರುಚಿ ಶಿವಾಜಿಯೇ ಶೃಂಗೇರಿ ದೇವಸ್ಥಾನದ ಮೇಲೆ ದಾಳಿ ಮಾಡಿದ ಅಂತ ಹೇಳಿ ಜನಮಾನಸದಲ್ಲಿ ಒಂದು ನರೇಟಿವ್ ಅನ್ನ ತುಂಬಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ದುರ್ಗದ ವೀರವನಿತೆ ಒನಕೆ ಓಬವ್ವಳನ್ನ ಮಾತ್ರ ಅಪ್ಪಿತಪ್ಪಿ ಕೂಡ ನೆನಪು ಮಾಡ್ಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಅವಳು ಹೋರಾಟ ಮಾಡಿದ್ದು ಇವರು ಆರಾಧಿಸಿಕೊಂಡು ಬಂದಿರುವಂತಹ ಸೋಕಾಲ್ಡ್ kannada ಪ್ರೇಮಿ, ಕನ್ನಡದ ಅಸ್ಮಿತೆಯಾಗಿರುವಂತಹ ಮೈಸೂರಿನ ಹುಲಿ ಅಂತ ಕರೆಸಿಕೊಳ್ಳುವವನ ಅಪ್ಪನ ವಿರುದ್ಧ. ಒಟ್ಟಿನಲ್ಲಿ Rishab Shetty ಅವರ ಒಂದು ಪೋಸ್ಟರ್ ಅನೇಕರ ನಿದ್ದೆಗೆಡಿಸಿದ್ದಂತೂ ಸತ್ಯ. ಹೀಗೆ ನಿದ್ದೆಗೆಡಿಸ್ತಾ ಇರಿ ಶೆಟ್ರೆ, ಲಾಯ್ಕ್ ಆಗ್ತದೆ. ಸ್ನೇಹಿತರೆ ನಮಸ್ಕಾರ, Ritam Kannada ಕ್ಕೆ ಪ್ರೀತಿಯ ಸ್ವಾಗತ. ಇದು ಇವತ್ತಿನ ಎಕ್ಸ್ಪ್ಲೈನರ್. kannada ದ ಖ್ಯಾತ ಚಿತ್ರನಟ Rishab Shetty ಅವರ ಒಂದು ಪೋಸ್ಟರ್ ಇತ್ತೀಚೆಗೆ ಬಿಡುಗಡೆ ಆಯಿತು. Chhatrapati Shivaji Maharaj ರ ಜೀವನ ಆಧಾರಿತವಾಗಿರುವಂತಹ ಒಂದು ಹಿಂದಿ ಚಲನಚಿತ್ರದಲ್ಲಿ ಶಿವಾಜಿಯ ಪಾತ್ರದಲ್ಲಿ Rishab Shetty ಅವರು ನಟಿಸ್ತಾ ಇದ್ದಾರೆ ಅನ್ನುವಂತಹ ಪೋಸ್ಟರ್ ಅದು. ಅದನ್ನು ನಾವೆಲ್ಲರೂ ಕೂಡ ನೋಡಿರ್ತೇವೆ. ಈ ಪೋಸ್ಟರ್ ನೋಡಿದ ತಕ್ಷಣ ಕೆಲವು ಸೋಕಾಲ್ಡ್ ಹೋರಾಟಗಾರರಿಗೆ kannada ಪ್ರೇಮ, ಕನ್ನಡ ರಾಜ ಮಹಾರಾಜನ ಮೇಲಿನ ಪ್ರೀತಿ ದಿಢೀರಾಗಿ ಬಂದುಬಿಟ್ಟಿದೆ. ಗಮ್ಮತ್ ಅಂತ ಹೇಳಿದ್ರೆ ಈ ಪ್ರೀತಿ ಉಕ್ಕಿ ಬರುವಂಥದ್ದು ಶಿವಾಜಿಯ ಬಗೆಗಿನ ಚರ್ಚೆಗಳು ಬಂದಾಗ ಮಾತ್ರ. ಶಿವಾಜಿಯನ್ನ Belawadi Mallamma ಸೋಲಿಸಿದ್ದರು, ಶಿವಾಜಿ ಕ್ಷಮಾಪಣೆ ಕೇಳಿದ್ದ, ಕನ್ನಡದ ನೆಲದ ಮೇಲೆ ಶಿವಾಜಿ ದಾಳಿ ಮಾಡಿದ್ದ, ಶೃಂಗೇರಿಯ ಮೇಲೆ ಶಿವಾಜಿಯ ಸೇನೆ ದಾಳಿ ಮಾಡಿತ್ತು, ಹೀಗಾಗಿ ಶಿವಾಜಿ ಕನ್ನಡ ವಿರೋಧಿ ಅಂತ ಹೇಳಿ ಆ ರೀತಿಯಾದಂಥ ಸಿನಿಮಾವನ್ನ ನಾವು ಯಾರೂ ಕೂಡ ನೋಡಬಾರ್ದು ಅಂತ ಹೇಳಿ Rishab Shetty ಅವರು ಮಾಡಬಾರ್ದು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಹಲ್ಚಲನ್ನ ರಾಜ್ಯಾದ್ಯಂತ ಕ್ರಿಯೇಟ್ ಮಾಡಲಾಗ್ತಾ ಇದೆ. ಒಂದು ವೇಳೆ Rishab Shetty ಅವರು ಈ ಚಿತ್ರವನ್ನ ಮಾಡಿದ್ರೆ ನಾವು ಅದನ್ನ ಬ್ಯಾನ್ ಮಾಡ್ತೇವೆ ಅಂತ ಹೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಪುಂಖಾನುಪುಂಖವಾಗಿ ಬರೀತಾ ಇದ್ದಾರೆ. ಕೆಲವರಿಗಂತೂ ಮಲ್ಲಮ್ಮ ಬೆಳವಡಿಯವಳು ಅಥವಾ ಬೆಳವಾಡಿಯವಳು ಅನ್ನುವಂಥ ವಿಷಯವೇ ಗೊತ್ತಿಲ್ಲ, ಆದರೂ ತಮ್ಮದು ಒಂದಿರ್ಲಿ ಅಂತ ಹೇಳಿ ಪೋಸ್ಟ್ ಹಾಕ್ತಾ ಇದ್ದಾರೆ. ಇದರಲ್ಲಿ ಕನ್ನಡದ ನೆಲದ ಪ್ರೀತಿಗಿಂತಲೂ ಶಿವಾಜಿ ವಿರೋಧಿ ಧೋರಣೆಯೇ ಎದ್ದು ಕಾಣ್ತಾ ಇರುವಂಥದ್ದು ಸೂರ್ಯನಷ್ಟೇ ಸತ್ಯವಾದಂತಹ ಸಂಗತಿ. ಹಾಗಾದ್ರೆ ಶಿವಾಜಿ ಕನ್ನಡ ವಿರೋಧಿ ಹೌದಾ? Belawadi Mallamma ನ ಜೊತೆಗೆ ಶಿವಾಜಿ ವೈರತ್ವ ಕಟ್ಟಿಕೊಂಡಿದ್ನ?
ಶಿವಾಜಿಯ ಸೇನೆ ಶೃಂಗೇರಿಯ ಮೇಲೆ ದಾಳಿ ಮಾಡಿತ್ತ? ಈ ಎಲ್ಲ ವಿಚಾರಗಳ ಸತ್ಯ ಸಂಗತಿಗಳ ಮೇಲೆ ಬೆಳಕು ಚೆಲ್ಲುವಂತಹ ಸಣ್ಣ ಪ್ರಯತ್ನವನ್ನ ಇವತ್ತಿನ ಎಕ್ಸ್ಪ್ಲೈನರ್ನಲ್ಲಿ ಮಾಡ್ತಾ ಇದ್ದೇವೆ. ಮೊದಲನೇ ಪ್ರಶ್ನೆ, ಶಿವಾಜಿ ಕನ್ನಡ ವಿರೋಧಿಯ? ಶಿವಾಜಿ ಮಹಾರಾಜರ ವಿಷಯ ಬಂದಾಗ್ಲೆಲ್ಲ ಕೆಲವರು ಶಿವಾಜಿ Belawadi Mallamma ನ ಎದುರು ಸೋತು ಕ್ಷಮೆ ಕೇಳಿದ್ರು ಅಂತ ಹೇಳಿ ಸುಳ್ಳು ಇತಿಹಾಸದ ಪ್ರಚಾರ ಮಾಡ್ತಾ ಇದ್ದಾರೆ. ಕ್ಷಮೆ ಕೇಳಿದ್ದು ನಿಜ, ಆದ್ರೆ ಕಾರಣ ಬೇರೆ ಇದೆ. ಆ ಕದನದಲ್ಲಿ ಶಿವಾಜಿ ಮಹಾರಾಜರು ಭಾಗವಹಿಸಿಯೇ ಇರಲಿಲ್ಲ. ಶಿವಾಜಿ ಸೇನೆಯ ಕಮಾಂಡರ್ ಹಾಗೂ ಶಿವಾಜಿಯ ಬಗ್ಗೆ ಅಪಾರವಾದಂತಹ ಗೌರವ ಹೊಂದಿದ್ದ ಮಲ್ಲಮ್ಮನ ಪತಿ ಈಶಪ್ರಭು ನಡುವೆ ದಾಳಿ ಯಾಕೆ ನಡೆಯಿತು ಅನ್ನೋದರ ಕಾರಣದ ಬಗ್ಗೆ ಯಾವುದೇ ರೀತಿಯಾದಂತಹ ಸರಿಯಾದ ದಾಖಲೆಗಳು ಇವತ್ತಿಗೂ ಕೂಡ ಲಭ್ಯ ಆಗಿಲ್ಲ. ಕದನದಲ್ಲಿ ಈಶಪ್ರಭು ಮೃತಪಡ್ತಾನೆ. ನಂತರ ವೀರಾವೇಶದಿಂದ ಹೋರಾಡಿದ ಮಲ್ಲಮ್ಮ ಇಡೀ ದಕ್ಷಿಣ ಗೆದ್ದಿದ್ದಂತಹ ಶಿವಾಜಿ ಸೇನೆಯನ್ನ ಬೆಚ್ಚಿ ಬೀಳಿಸಿ ಹಿಮ್ಮೆಟ್ಟಿಸ್ತಾರೆ. ಆದರೆ ಇಪ್ಪತ್ತ ಏಳು ದಿನಗಳ ನಂತರ ಕಮಾಂಡರ್ ಮಲ್ಲಮ್ಮನನ್ನ ಸೆರೆ ಹಿಡಿದು ಶಿವಾಜಿಯ ಮುಂದೆ ಹಾಜರುಪಡಿಸ್ತಾನೆ. ಮಲ್ಲಮ್ಮನ ಪತಿಯ ಸಾವಿಗೆ ಹಾಗೂ ಕಮಾಂಡರ್ನ ಅಸಭ್ಯ ವರ್ತನೆಯ ಬಗ್ಗೆ ಶಿವಾಜಿ ಕ್ಷಮೆ ಕೇಳ್ತಾನೆ. ಕಮಾಂಡರ್ನ ಕಣ್ಣು ಕೀಳಿಸ್ತಾನೆ ಅಂತ ಹೇಳಿ ಉಲ್ಲೇಖ ಇದೆ. ಆ ಮಲ್ಲಮ್ಮನ ಶೌರ್ಯವನ್ನ ಮೆಚ್ಚಿ ಆಕೆಯನ್ನ ತಂಗಿ ಎಂದು ಸ್ವೀಕರಿಸಿ ಸನ್ಮಾನ ಮಾಡಿ ಆಕೆಯ ಕೋಟೆ ವಾಪಸ್ ಕೊಟ್ಟು ಹಾನಿಗೆ ಪರಿಹಾರವನ್ನು ಕೂಡ ಶಿವಾಜಿ ಮಹಾರಾಜರು ನೀಡುತ್ತಾರೆ. ಶಿವಾಜಿ ಮಲ್ಲಮ್ಮನ ಮಗುವಿಗೆ ಹಾಲು ಕುಡಿಸುವ ಶಿಲ್ಪ ಹಾಗೂ ಮಲ್ಲಮ್ಮ ಶಿವಾಜಿ ಮಹಾರಾಜರನ್ನ ಹೊಗಳಿ ಬರೆಸಿದ ವೀರಗಲ್ಲು ಇವತ್ತಿಗೂ ಕೂಡ ಯಾದವಾಡ ಎಂಬಲ್ಲಿ ಇದೆ. Belawadi Mallamma kannada ನಾಡಿನ ವೀರರಮಣಿ, ಅದರಲ್ಲಿ ಪ್ರಶ್ನೆ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿಯೇ ಕತ್ತಿ ವರಸೆ, ಕುದುರೆ ಸವಾರಿಗಳನ್ನ ಕಲಿತ ಧೀರ ಮಹಿಳೆ. ಮರಾಠ ಸೇನೆ ಎಷ್ಟೇ ಆಗ್ರಹ ಮಾಡಿದರೂ ಕೂಡ ಸೋಲೊಪ್ಪಿಕೊಳ್ಳದ ವೀರಾಗ್ರಣಿ ಅವಳು. ಸ್ವತಃ ಶಿವಾಜಿಯೇ ಈಕೆಯನ್ನ ಕರೆಸಿ ಕ್ಷಮೆ ಕೇಳಿ ಗೌರವಿಸಿ ತಂಗಿ ಅಂತ ಹೇಳಿ ಸ್ವೀಕರಿಸಿ ಕಳಿಸ್ತಾರೆ ಅಂತ ಹೇಳಿದ್ರೆ ಈಕೆಯ ಸಾಹಸಮಯ ಜೀವನ ಹೇಗಿತ್ತು ಎಂಬುದನ್ನ ನಾವೆಲ್ಲರೂ ಕೂಡ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಇದೆ. ಆದರೆ ಇತಿಹಾಸವನ್ನ ತಿರುಚಿ ಶಿವಾಜಿಯನ್ನ ದೂಷಣೆ ಮಾಡಬೇಕು ಎಂಬ ಕಾರಣಕ್ಕೋಸ್ಕರ ಎರಡು ವೀರಾಗ್ರಣಿಗಳ ನಡುವೆ ವೈರತ್ವವನ್ನ ತಂದು ಅದನ್ನ ಒಂದು ಬಿಂಬಿಸಿ ಸ್ವತಃ ಮಲ್ಲಮ್ಮ ಅವರಿಗೆ ಅಪಮಾನ ಮಾಡುವಂಥದ್ದಿದೆಯಲ್ಲ, ಅದು ಸರಿ ಇಲ್ಲ. ಈ ವಿಚಾರಕ್ಕೆ ಶಿವಾಜಿಯನ್ನ ಕನ್ನಡ ವಿರೋಧಿ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಶಿವಾಜಿ ಮಹಾರಾಜರ ರಣಮಂತ್ರ ಹಿಂದುತ್ವವಾಗಿತ್ತಲ್ಲ, ಅವರ ಸಾಮ್ರಾಜ್ಯದ ಹೆಸರು ಹಿಂದವಿ ಸಾಮ್ರಾಜ್ಯ ಎಂಬುದಾಗಿತ್ತು. ಭಗವದ್ಧ್ವಜ ಅವರ ಸಾಮ್ರಾಜ್ಯದ ಧ್ವಜ. ಈ ಕಾರಣಕ್ಕಾಗಿ ಅವರ ವಿರೋಧ ಅನ್ನೋದು ಬಿಟ್ರೆ ಬೇರೆ ಯಾವ ಕಾರಣಗಳು ಕೂಡ ಶಿವಾಜಿ ಮಹಾರಾಜರನ್ನ ವಿರೋಧ ಮಾಡುವುದಕ್ಕಿಲ್ಲ. ಇನ್ನೊಂದು ಮುಖ್ಯವಾಗಿ ಎದ್ದೇಳುವಂತಹ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ, ಶಿವಾಜಿಯ ಸೇನೆ ಶೃಂಗೇರಿ ದೇವಸ್ಥಾನದ ಮೇಲೆ ದಾಳಿ ಮಾಡಿತ್ತು ಅನ್ನುವಂಥದ್ದು ನಿಜವಾಗಿಯೂ ಹಾಗಾಗಿತ್ತಾ? ಶಿವಾಜಿ ಮಹಾರಾಜರ ಸೇನೆ ಶೃಂಗೇರಿಯ ಮೇಲೆ ದಾಳಿ ನಡೆಸಿದ್ರು ಅನ್ನುವಂಥದ್ದು ಕೂಡ ದೊಡ್ಡ ಸುಳ್ಳು. ಶೃಂಗೇರಿಯ ಮೇಲೆ ದಾಳಿ ಆಗಿದ್ದು ನಿಜ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಆದ್ರೆ ಅದನ್ನ ಶಿವಾಜಿ ಸೇನೆ ಮಾಡಿದ್ದಲ್ಲ.
ಇನ್ನು ಈ ದಾಳಿ ಆಗಿದ್ದು ಸಾವಿರದ ಏಳ್ನೂರ ತೊಂಬತ್ತ ಒಂದರಲ್ಲಿ, ಶಿವಾಜಿ ಮಹಾರಾಜರು ಕಾಲವಾಗಿದ್ದು ಸಾವಿರದ ಆರುನೂರ ಎಂಬತ್ತರಲ್ಲಿ. ಅಂದ್ರೆ ಶೃಂಗೇರಿಯ ಮೇಲೆ ದಾಳಿ ನಡೆದಿದ್ದು ಶಿವಾಜಿ ಮಹಾರಾಜರು ನಿಧನರಾದ ನೂರ ಹನ್ನೊಂದು ವರ್ಷಗಳ ನಂತರ. ಆದರೆ ಈ ಸೋಕಾಲ್ಡ್ ಹೋರಾಟಗಾರರು ಹೇಳುವುದು ಸ್ವತಃ ಶಿವಾಜಿ ಮಹಾರಾಜರೇ ಬಂದು ದಾಳಿ ಮಾಡಿದ್ರು ಅಂತ. ಇವರು ಹೇಳಿರುವ ಸುಳ್ಳು ಎಂಥದ್ದು ಅನ್ನುವಂಥದ್ದು ನಮ್ಮ ಕಣ್ಣ ಮುಂದೆ ಇದೆ. ಆದ್ರೆ ಈ ಸುಳ್ಳುಗಳು ಇಲ್ಲಿಗೆ ಮುಗಿದಿಲ್ಲ. ಹಾಗಾದ್ರೆ ನಿಜವಾಗಿಯೂ ಶೃಂಗೇರಿಯ ದೇವಸ್ಥಾನದ ಮೇಲೆ ದಾಳಿ ಮಾಡಿದ್ದು ಯಾರು? ಈ ದಾಳಿಯನ್ನ ನಡೆಸಿದ್ದು ಅಂದಿನ ಮರಾಠ ಪೇಶ್ವೆಗಳ ಅಧಿಕೃತ ಸೈನ್ಯವೂ ಅಲ್ಲ. ಶೃಂಗೇರಿಗೆ ದಾಳಿ ಮಾಡಿದ್ದು ಪಿಂಡಾರಿಗಳು ಹಾಗೂ ಲಮಾಣರು. ಈ ಪಿಂಡಾರಿಗಳು ಯಾರು ಅಂತ ಹೇಳಿದ್ರೆ ಪೇಶ್ವೆ ಸೈನಿಕರಿಂದ ಹಣ ಪಡೆದು ಸೇನೆಯ ಪರವಾಗಿ ಕೆಲಸ ಮಾಡುವವರು. ಬೇರೆ ಸಾಮ್ರಾಜ್ಯಗಳ ಖಜಾನೆಯನ್ನ ಲೂಟಿ ಹೊಡೆಯುವುದು ಇವ್ರ ಕೆಲಸ. ಶೃಂಗೇರಿಯ ಮೇಲೆ ದಾಳಿ ನಡೆಸಿದ ವಿಚಾರ ಪೇಶ್ವೆಗಳಿಗೆ ಗೊತ್ತಿರಲಿಲ್ಲ. ದಾಳಿ ನಡೆದ ನಂತರವೇ ಅವರಿಗೆ ವಿಷಯ ತಿಳಿಯಿತು. ಅದಕ್ಕೆ ಕಾರಣ ಆದವರನ್ನ ಗುರುತಿಸಿ ಶಿಕ್ಷೆಯನ್ನು ಕೂಡ ಪೇಶ್ವೆಗಳ ಆ ಕಾಲದಲ್ಲಿ ನೀಡಿದ್ರು. ಮರಾಠ ಪೇಶ್ವೆಗಳು ಶೃಂಗೇರಿ ಮಠದಿಂದ ಲೂಟಿ ಮಾಡಿದ್ದನ್ನ ಮರಳಿಸಿ ಪರಿಹಾರವನ್ನ ನೀಡಿ ಸ್ವಾಮೀಜಿಗಳನ್ನು ಸಮಾಧಾನ ಮಾಡ್ಲಿಕ್ಕೆ ಪ್ರಯತ್ನಿಸಿದ್ರು ಅಂತ ಇತಿಹಾಸದಲ್ಲೇ ಉಲ್ಲೇಖ ಇದೆ. ಆದರೂ ಈ ಸೋ ಕಾಲ್ಡ್ ಹೋರಾಟಗಾರರು ನೈಜ ಇತಿಹಾಸವನ್ನ ತಿರುಚಿ ಶಿವಾಜಿಯೇ ಶೃಂಗೇರಿ ದೇವಸ್ಥಾನದ ಮೇಲೆ ದಾಳಿ ಮಾಡಿದ ಅಂತ ಹೇಳಿ ಜನಮಾನಸದಲ್ಲಿ ಒಂದು ನರೇಟಿವ್ ಅನ್ನ ತುಂಬಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಶಾಸನಗಳು ಕಣ್ಣ ಮುಂದೆ ಇದ್ದರೂ ಕೂಡ ಇವರ ಸುಳ್ಳುಗಳು ಹೇಳುವ ಕಲೆಯನ್ನ ನಿಜವಾಗಿಯೂ ಮೆಚ್ಚಬೇಕು. ಎಲ್ಲರಿಗೂ ಈ ಕಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಛತ್ರಪತಿ ಶಿವಾಜಿಯ ಚರ್ಚೆ ಬಂದಾಗ ನೆನಪಾಗುವಂತಹ karnataka ದ ರಾಜ ಮಹಾರಾಜರುಗಳು ಉಳಿದ ಸಮಯದಲ್ಲಿ ನೆನಪಾಗುವುದಿಲ್ಲ ಅನ್ನುವಂಥದ್ದೇ ವಿಪರ್ಯಾಸದ ಸಂಗತಿ. ಶಿವಾಜಿ ಮಹಾರಾಜರಿಗೆ ಬೈನರಿಯಾಗಿ Belawadi Mallamma ಳನ್ನ ನಿಲ್ಲಿಸುವಂತಹ ಇವರುಗಳು ದುರ್ಗದ ವೀರವನಿತೆ ಒನಕೆ ಓಬವ್ವಳನ್ನ ಮಾತ್ರ ಅಪ್ಪಿತಪ್ಪಿ ಕೂಡ ನೆನಪು ಮಾಡ್ಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಅವಳು ಹೋರಾಟ ಮಾಡಿದ್ದು ಇವರು ಆರಾಧಿಸಿಕೊಂಡು ಬಂದಿರುವಂತಹ ಸೋಕಾಲ್ಡ್ kannada ಪ್ರೇಮಿ, ಕನ್ನಡದ ಅಸ್ಮಿತೆಯಾಗಿರುವಂತಹ ಮೈಸೂರಿನ ಹುಲಿ ಅಂತ ಕರೆಸಿಕೊಳ್ಳುವವನ ಅಪ್ಪನ ವಿರುದ್ಧ. ಆಕೆಯನ್ನ ಕೊಂದಿದ್ದು ಕೂಡ ಆತನೇ. ಆದ್ರೂ ಇವರದ್ದು ಜಾಣ ಮೌನ. ಈ ಸೋಕಾಲ್ಡ್ ಹೋರಾಟಗಾರರು ಮೌಲ್ಯ ಕಳೆದುಕೊಂಡು ವರ್ಷಗಳೇ ಕಳೆದು ಹೋಗಿದೆ. ಆದರೆ ಇವರುಗಳು ಹೇಳುವಂತಹ ಸುಳ್ಳುಗಳನ್ನ ಜನತೆ ಸತ್ಯ ಅಂತ ಹೇಳಿ ನಂಬಬಾರ್ದಲ್ಲ, ಅದಕ್ಕಾಗಿ ಇಷ್ಟೆಲ್ಲ ಸತ್ಯ ವಿಚಾರಗಳನ್ನ ಹೇಳಬೇಕಾಯ್ತು. ಇವರೆಲ್ಲರೂ ಕೂಡ ಚರ್ಚೆ ಮಾಡಬಹುದಾದ ಜನರಂತೂ ಅಲ್ವೇ ಅಲ್ಲ. ಇವರ ಜೊತೆ ಏನು ಚರ್ಚೆ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇವರ ಚರ್ಚೆಗಳಲ್ಲೂ ಕೂಡ ಗಂಭೀರವಾಗಿ ಚಿಂತನೆ ಮಾಡಬೇಕಾದಂತಹ ಅಂಶಗಳು ಕೂಡ ಕಾಣೋದಿಲ್ಲ. ಆದ್ರೆ ಸುಳ್ಳು ವೈರಲ್ ಆಗುವಷ್ಟು ಸತ್ಯ ವೈರಲ್ ಆಗುವುದಿಲ್ಲ ನೋಡಿ. ಹಾಗಾಗಿ ಈ ಚರ್ಚೆಯನ್ನ ಕೈಗೆತ್ತಿಕೊಳ್ಳಬೇಕಾಗಿ ಬಂತು. ಒಟ್ಟಿನಲ್ಲಿ Rishab Shetty ಅವರ ಒಂದು ಪೋಸ್ಟರ್ ಅನೇಕರ ನಿದ್ದೆಗೆಡಿಸಿದ್ದಂತೂ ಸತ್ಯ. ಹೀಗೆ ನಿದ್ದೆಗೆಡಿಸ್ತಾ ಇರಿ ಶೆಟ್ರೆ, ಲಾಯ್ಕ್ ಆಗ್ತದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ನಮ್ಮ ದೇಶದ ವೀರ ಪುರುಷರ ಇತಿಹಾಸವನ್ನ ನಮಗೆ ಬೇಕಾದಾಗಿ ಹೇಳುವುದಕ್ಕಿಂತಲೂ ಕೂಡ ಸ್ವತಃ ಇತಿಹಾಸದಲ್ಲಿ ಏನಿದೆ ಅದನ್ನ ಹೇಳುವಂತ ಪ್ರಯತ್ನ ಮಾಡೋಣ.
ನಮ್ಮ ದೇಶದ ವೀರಪುರುಷರನ್ನ ಕನಿಷ್ಠ ಗೌರವಿಸುವಂತಹ, ನಮ್ಮ ದೇಶಕ್ಕೋಸ್ಕರ ನಮ್ಮ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿದಂತಹವರನ್ನ ನೆನಪಿಸಿಕೊಳ್ಳುವ ಪ್ರಯತ್ನವನ್ನಾದ್ರೂ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ.